ಸರ್, ಈ ವರ್ಷ ಕೊನೆ ದಿನ ಮೂವತ್ತೊಂದನೇ ತಾರೀಕು. ಈ ವರ್ಷ ಇಪ್ಪತ್ತೈದು ಮುಗೀತು, ಇನ್ನೇನು ಹೊಸ ವರ್ಷಕ್ಕೆ ಹೋಗ್ತೀವಿ ಎರಡು ಸಾವಿರದ ಇಪ್ಪತ್ತಾರಕ್ಕೆ. ಏನೆಲ್ಲ ಅನ್ಕೊಂಡಿದ್ರಿ ಈ ವರ್ಷ ಆಗಬೇಕು?
ಟ್ವೆಂಟಿ ಟ್ವೆಂಟಿ ಸಿಕ್ಸಲ್ಲಿ ಏನೇನು ಆಗಬೇಕಂತ.
ಅಲ್ಲ, ಈ ವರ್ಷ ಅನ್ಕೊಂಡಿದ್ರೆ ಆಗಲಿಲ್ಲ, ನೆಕ್ಸ್ಟ್ ಇಯರ್ ಅನ್ಕೋತೀರಾ ಅಂತ?
ಆಗಲಿಲ್ವಾ? ಇಲ್ಲ, ಈ ವರ್ಷ ಎಲ್ಲ ಆಗಿತ್ತು, ಎಲ್ಲ ಆಗಿದೆ.
ಎಲ್ಲ ಆಗಿದೆ.
ನಾನು ಅಂದ್ಕೊಂಡಿರೋದು ಎಲ್ಲ ಆಯಿತು, ಮುಗ್ದಿದೆ.
ಹ್ಞೂ
ಸೊ ಟ್ವೆಂಟಿ ಟ್ವೆಂಟಿ ಸಿಕ್ಸಲ್ಲಿ ಪ್ಲ್ಯಾನ್ ಏನಂದರೆ, ಮಾತು ಸ್ವಲ್ಪ ಕಡಿಮೆ ಮಾಡಬೇಕು.
ಓಕೆ,
ಆಮೇಲೆ ಕಂಪ್ಯಾರಿಸನ್ನು ಒಂದೇ ಒಂದು ಎಲ್ಲರಿಗೂ ಏನು ಹೇಳ್ತೀನಿ ಅಂದರೆ, ಕಂಪೇರ್ ಮಾಡೋದು ಬಿಡಬೇಕು ಫಸ್ಟು.
ಕ್ಯಾಮ್ರಾ
ಅವ್ರು ಇವು ಹಿಂಗಿದ್ದಾರೆ, ಅವ್ರು ಹಂಗಿದ್ದಾರೆ ಅಂತ ಕಂಪೇರ್ ಮಾಡೋದು ಬಿಡಬೇಕು. ಸೊ ಅದು ಬಿಟ್ಟರೆ ಎಲ್ಲರೂ ಚೆನ್ನಾಗಿರ್ತಾರೆ. ಸೊ ನಾನು ಟ್ವೆಂಟಿ ಟ್ವೆಂಟಿ ಸಿಕ್ಸಲ್ಲಿ ಇನ್ನೂ ಸ್ವಲ್ಪ Financially ಸ್ಟ್ರಾಂಗ್ ಆಗಬೇಕು, ಮೆಂಟಲಿ ಸ್ಟ್ರಾಂಗ್ ಆಗಬೇಕು, ಅದೇ ಅಂದ್ಕೊಂಡಿದ್ದೀನಿ ಎಲ್ಲರದು.
ಅಪ್ಡೇಟ್ ಆಗ.
ನೋಡೋಣ ಹೆಂಗೆ ನಡೀತೆ ನಡೀತೆ ಅಂತ.
ಬ್ರೋ, ಇನ್ನೊಂದು ಸರ್ಕಾರ ಒಂದು ಗುಡ್ ನ್ಯೂಸ್ ಕೊಟ್ಟಿದೆ ಯೂತ್ಗಳಿಗೆಲ್ಲ.
ಹಾಂ
ಏಳು ಗಂಟೆ ಅಂದರೆ ಅವ್ರದ್ದೇ ವೆಹಿಕಲ್, ಪೊಲೀಸರದೇ ವೆಹಿಕಲ್ದು ಸರ್ಕಾರದೇ, ಏಳು ಗಂಟೆವರೆಗೆ ಯಾರು ಕುಡಿದು ಯಾರು ಕುಡಿದು ಟೈಟ್ ಆಗಿರ್ತಾರೆ ಅವ್ರನ್ನ ಮನೆ ಬಾಗಿಲಿಗೆ ಬಿಡ್ತಾರಂತೆ.
ಹಾಂ ಹಾಂ
ಮತ್ತು ಏನಾದರೂ ಅನ್ಕೊಂಡಿದ್ರ ಪಾರ್ಟಿ ಎನ್ ಎಸ್ ಜೋರಾಗಿ ಮಾಡ್ಬೇಕಂತ?
ನಾನು ಆ ಪಾರ್ಟಿಗೆಲ್ಲ ಹೋಗಲ್ಲ.
ಓಕೆ.
ಯಾರ್ಯಾರು ಹೋಗ್ತಾರೋ ಹುಷಾರಾಗಿ ಮನೆಗೆ ಹೋಗಿ, ಎಲ್ಲರೂ ಹುಷಾರಾಗಿದ್ದು ನ್ಯೂ ಇಯರ್ನ ಸೆಲೆಬ್ರೇಟ್ ಮಾಡಿ. ಪ್ಲಸ್ ಹಾಂ, ನನಗೇನು ಪ್ಲ್ಯಾನ್ಸ್ ಇಲ್ಲ ಇವತ್ತು ರಾತ್ರಿ. ಮನೆಯಲ್ಲಿ ಕೂತ್ಕೊಂಡು ಟಿ ವಿ ನೋಡಿಕೊಂಡು ಊಟ ಮಾಡಿಕೊಂಡು ಮಲಗಬೇಕಷ್ಟೆ.
ಇನ್ನೊಂದೇನಂದ್ರೆ ಈಗ ನಿಮ್ಮ ಲೈಫ್, ಎಲ್ಲರ ಲೈಫಲ್ಲಿ ಒಂದು ಘಟನೆ ಆದ್ರೂ ಏನಾದ್ರು ನಡೆದೇ ನಡೆದಿರುತ್ತೆ. ಜೊತೆಗಿರ್ತೀನಿ ಇರಲ್ಲ ಅಂತ ಹೇಳ ಹೇಳಿದವರೊಂದಿಷ್ಟು, ಕೈ ಕೊಟ್ಟು ಹೋದವರೊಂದಿಷ್ಟು, ಇದ್ರ ಬಗ್ಗೆ ಏನು ಹೇಳ್ತೀರಿ?
ಅದು ವರ್ಷ ವರ್ಷ ಆಗುತ್ತೆ. ಅದೇನಂದರೆ
ಅಂದ್ರೆ ವರ್ಷ ವರ್ಷ ಲವ್ ಚೇಂಜ್ ಆಗ್ತಾನೆ ಇರ್ತಾ ಅಲ್ಲ, ಫ್ರೆಂಡ್ಸು ಫ್ರೆಂಡ್ಸು ಫ್ಯಾಮಿಲಿ ಇನ್ನಿತರ
ಲವ್ ಲವ್ ಇಲ್ಲ, ನಾನು ಲವ್ ಬಗ್ಗೆ ಮಾತಾಡ್ತಾ ಇಲ್ಲ. ಹಾಂ, ಇಲ್ಲ ಇಲ್ಲ, ನಾನು ಲವ್ ಬಗ್ಗೆ ಮಾತಾಡ್ತಾ ಇಲ್ಲ. ಲವ್ ನಮಗೆ ಬರಲ್ಲ, ಬರೋದು ಇಲ್ಲ, ಬಿಟ್ಬಿಡಿ ಅದು ಸೈಡಲ್ಲ, ಅದು ದೂರ.
ದೂರನಾ ನಿಮಗೆ? ಓಕೆ,
ಫ್ರೆಂಡ್ಸು ಫ್ರೆಂಡ್ಸು ಅಂತಲೂ ನಾನು ಹೇಳಲ್ಲ, ಪ್ರಾಪರ್ ಪೀಪಲ್ ಅಂತಲೇ ಹೇಳ್ತೀನಿ.
ಪೀಪಲ್, ಓಕೆ
ಪೀಪಲ್ ಅಂತ ಅಂದರೆ ಒಬ್ರೊಬ್ರು ಇರ್ತಾರೆ, ಒಬ್ರೊಬ್ರು ಬಿಡ್ತಾರೆ, ಒಬ್ರೊಬ್ರು ಹೋಗ್ತಾರೆ. ನಾವು ಎಲ್ಲ ಚೇಂಜ್, ಆ ಆ ಚೇಂಜ್ನ ಎಕ್ಸೆಪ್ಟ್ ಮಾಡ್ಕೋಬೇಕು. ಆ ಪರ್ಸ್ಪೆಕ್ಟಿವ್ ಆಫ್ ಲೈಫ್ನ ನಾವು ನೋಡ್ಕೋಬೇಕು. ಆ್ಯಂಡ್ ಅವ್ರು ಹೋಗ್ತಾರಂದ್ರೂ ಓಕೆ, ಇರ್ತಾರಂದ್ರೂ ಓಕೆ, ಎಲ್ಲದಕ್ಕೂ okay. So twenty twenty six ಎಲ್ಲರಿಗೂ ಚೆನ್ನಾಗಿರಲಿ, ಎಲ್ಲರೂ ಚೆನ್ನಾಗಿರಬೇಕು. ನಾನು ಒಂದು ರಜನಿಕಾಂತ್ ಫ್ಯಾನು.
ಓಕೆ,
ಸೊ ಅವ್ರು ಹೇಳಿದ್ದು ಒಂದೇ ಒಂದು ಹೇಳ್ತೀನಿ, ಅವ್ರು ಹೇಳಿದ ಡೈಲಾಗ್ನೇ ಹೇಳ್ತೀನಿ ನಾನು.
ಹೇಳಿ. ಹಾಂ ಹೇಳಿ.
ಅಧಿಗಮ ಆಸಪರ್ರಾಂಬ್ಲಿಯು ಅಧಿಗಮ ಕೋಪರ್ರಪಂಬ್ಲಿಯು ನಲ್ಲ ವಾಲ್ದದ ಸರಿತ್ರಮೇ ಇಲ್ಲ. ಓಕೆ, ಸೊ ಜಾಸ್ತಿ ಕೋಪನೂ ಇರಬಾರ್ದು, ಜಾಸ್ತಿ ಆಸೆನೂ ಇರಬಾರ್ದು, ಚೆನ್ನಾಗಿರ್ಬೋದು ಲೈಫಲ್ಲಿ.
ಆಸೆ ಕೊನೆಯದಾಗಿ ವಿಶ್ ಮಾಡಿಬಿಡಿ
Okay, happy new year to everyone. Celebrate it wisely and be safe.
Sir. Happy new year ಬರ್ತಾ ಇದೆ, ಎರಡು ಸಾವಿರ ಇಪ್ಪತ್ತಾರು ಇನ್ನೇನು ನೀವು ಒಂದಿನ ಕಳೆದ್ರೆ ಬರ್ತಾ ಇದೆ, ಹೇಗೆ ಅನ್ಸುತ್ತೆ? ಈ ವರ್ಷ ಮುಗಿದೋಯ್ತು
ಚೆನ್ನಾಗಿದೆ ಅವರು.
ಅಲ್ಲ, ಈ ವರ್ಷ ಏನೆಲ್ಲ ಅನ್ಕೊಂಡಿದ್ರಿ, ಎಲ್ಲ ನೀವು ಅನ್ಕೊಂಡಿದ್ದೆಲ್ಲ ಆಯ್ತಾ?
ಎಲ್ಲ ಆಗಿಲ್ಲ, ಒಂದು ಎರಡು ಮೂರು ಪೆಂಡಿಂಗ್ ಇದೆ ಅಷ್ಟೇ.
ಹ್ಞೂ ಅಲ್ಲ, ಈ ಸರಿ ಗೌರ್ಮೆಂಟ್ ಅವರು ಒಂದು ಅನೌನ್ಸ್ ಮಾಡಿದ್ದಾರೆ, ಗುಡ್ ನ್ಯೂಸು ಕೂಡ ಕೊಟ್ಟಿದ್ದಾರೆ. ಎರಡು ಗಂಟೆವರೆಗೂ ಎಣ್ಣೆ ಪಾರ್ಟಿ ಮಾಡಿದವರು ಅವ್ರ ಮನೆ ಬಾಗಿಲಿಗೆ ಕರ್ಕೊಂಡು ಹೋಗಿ ಬಿಡ್ತೀವಿ ಅಂತ ಹೇಳಿದ್ದಾರೆ. ಏನು ಅನ್ಸುತ್ತೆ ಇದ್ರ ಬಗ್ಗೆ?
ಒಳ್ಳೆಯದಲ್ಲ.
ಅಲ್ಲ, ನಿಮ್ಗೆ ಏನಾದರೂ ಬ್ರ್ಯಾಂಡ್ ಗಿಂಡ್ ಇದೆಯಾ? ಈ ವರ್ಷ ತಗೋಬೇಕು, ಕುಡಿಬೇಕು ಏನಾದರೂ?
ಇಲ್ಲ ಬ್ರೋ, ನಾನು ಕುಡಿಯಲ್ಲ.
ಎಲ್ಲ ಕನ್ನಡ ಜನಗಳಿಗೆ ಹೊಸ ವರ್ಷದ ಶುಭಾಶಯಗಳು.
ಹೊಸ ವರ್ಷದ ಶುಭಾಶಯಗಳು.
Happy New Year to each and everyone. May this wish you very happy New Year to each and everyone. May this New Year brings everybody everybody life happiness and full filled with fun and joy. Thanks. Wish you very happy New Year.
Hi, wish you a very happy new year. Enjoy your day and have a blast.